ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತದಾರರಿದ್ದಾರೆ. ಆದರೆ ಈ ಎರಡು ಕ್ಷೇತ್ರಗಳ ಒಂದು ಸಮೀಕ್ಷೆಯನ್ನು ನೋಡಿದಾಗ ಎರಡು ಕಡೆ ಕಾಂಗ್ರೆಸ್ ಗೆಲ್ತದೆ ಅನ್ನುವಂಥ ಮಾತುಗಳು ಹೆಚ್ಚಿನ ಜನರ ಬಾಯಲ್ಲಿ ಕೇಳಿ ಬರ್ತವೆ. ಇದಕ್ಕೆ ಅನೇಕ ಕಾರಣಗಳು ಉಂಟು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಐದು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಮೂರು ಜನ ಬಿ ಜೆ ಪಿ ಶಾಸಕರಿದ್ದಾರೆ. ಅದರ ಬಿ ಜೆ ಪಿ ಶಾಸಕರು ಅಷ್ಟೊಂದು ಹೇಳಿಕೊಳ್ಳುವಂಥ ಕೆಲಸವನ್ನು ಬಿ ಜೆ ಪಿ ಪರವಾಗಿ ಮಾಡಲಿಲ್ಲ ಅನ್ನುವಂಥ ಆರೋಪ ಕೂಡ ಇದೆ. ಇನ್ನು ಲಕ್ಷ್ಮಣ್ ಸವದಿ ಅವರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದರು, ರಾಜೀವ್ ಕಾಗೆ ಅವರು ಮಾಡಿದರು, ನಂತರ ಕುಡಚಿ ಶಾಸಕರು ಮಾಡಿದರು, ನಂತರ ಚಿಕ್ಕೋಡಿ ಸದಲಗ ಕ್ಷೇತ್ರದ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಅವರು ಮಾಡಿದರು, ನಂತರ ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲರು. ಕಳೆದ ಸಲ ಇವರಿಗೆ ಟಿಕೆಟನ್ನು ಸತೀಶ್ ಜಾರಕಿಹೊಳಿ ತಪ್ಪಿಸಿದರು. ಆದರೂ ಕೂಡ ಶರದ್ ಪವಾರ ಮಧ್ಯಸ್ಥಿಕೆಯಿಂದ ಈ ಸಮಸ್ಯೆನ ಬಗೆಹರಿಸಿದರು. ಅಂದರೆ ಕಾಂಗ್ರೆಸ್ ಪರವಾಗಿ ಅವರು ಕೂಟ ಓಟನ್ನು ಕೇಳಿದರು. ನಂತರ ಎ ವಿ ಪಾಟೀಲ್ ಹುಕ್ಕೇರಿಯಲ್ಲಿ, ನಂತರ ವೀರಕುಮಾರ್ ಪಾಟೀಲರು, ಕಾಕಾ ಪಾಟೀಲರು, ನಂತರ ಕುಡ್ಚಿಯಲ್ಲಿ ಶಾಮರಾವ್ ಘಾಟ್ಗೆ ಅವರು, ನಂತರ ಮಹಾವೀರ ಮೋಹಿತೆ, ಹೀಗೆ ಅನೇಕ ನಾಯಕರು ಕಾಂಗ್ರೆಸ್ ಪರವಾಗಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದ್ದರಿಂದ ಇವರ ಗೆಲುವು ಸಲೀಸಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಅದರ ಮಾರ್ಜಿನ್ ಮಾತ್ರ ಭಾಳ ಕಡಿಮೆ ಆಗ್ತದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಡವಿದರು ಅಂತ ಹೇಳ್ಬೋದು. ಯಾಕಂದ್ರೆ ಮಹಾಂತೇಶ್ ಕವಟಗಿಮಠರಾಗಲಿ ಅಥವಾ ಪ್ರಭಾಕರ್ ಕೋರೆ ಅವ್ರನ್ನಾಗಲಿ ಅಥವಾ ರಮೇಶ್ ಕತ್ತಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ನಂತರ ಕಳೆದ ಐದು ವರ್ಷಗಳಲ್ಲಿ ಯಾವುದೇ ಕೆಲಸವನ್ನು ಮಾಡಿರಲಿಲ್ಲ. ನಂತರ ಬಿ ಜೆ ಪಿ ಕಾರ್ಯಕರ್ತರಿಂದ ದೂರಿದ್ರು. ಕೇವಲ ಏನು ರಾಮ ಮಂದಿರ ಏನು ಇಶ್ಯೂ ಇತ್ತು ಅದರ ಪ್ರಕಾರ ಇವರು ಪ್ರಚಾರ ಮಾಡಿದರು. ನಂತರ ಮೋದಿ ಏನು ಮುಖ ನೋಡಿ ಓಟ್ ಹಾಕಂತ ಹೇಳಿದರು. ಮೋದಿ ಹವಾ ಚಿಕ್ಕೋಡಿ ಭಾಗದಲ್ಲಿ ಇಲ್ಲವೇ ಇಲ್ಲ. ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಹವಾ ಇದ್ದಾಗಲೂ ಕೂಡ ಪ್ರಕಾಶ್ ಹುಕ್ಕೇರಿ ಎಂ ಪಿ ಆಗಿದ್ದರು. ಈ ಬಾರಿ ಸತೀಶ್ ಜಾರಕಿಹೊಳಿ ವ್ಯವಸ್ಥಿತವಾಗಿ ಪ್ಲ್ಯಾನನ್ನು ಹೆಣೆದರು ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆಕ್ಕಿಂತ ಹೆಚ್ಚು ಹಂಚಿದರು ಅಂತ ಹೇಳ್ಬೋದು. ಶಂಭು ಕಲ್ಲೋಳ್ಕರ್ ಪ್ರ ಪ್ರಥಮದಲ್ಲಿ ಸ್ವಲ್ಪ ಈ ಎಡಕು ಉಂಟು ಮಾಡಬಹುದು, ತೊಂದರೆ ಉಂಟು ಮಾಡಬಹುದು ಅಂತ ಇತ್ತು. ನಂತರ ಈ ವಿಷಯ ತಿಳಿದಂಥ ಸತೀಶ್ ಜಾರಕಿಹೊಳಿ ದಲಿತ ಮುಖಂಡರನ್ನ ಹೆಚ್ಚಾಗಿ ಭೇಟಿಯಾಗಿ ಅವರ ಮನವೊಲಿಸುವಲ್ಲಿ ಯಶಸ್ವಿ ಆದರು ಅಂತ ಹೇಳ್ಬೋದು. ಆದರೂ ಕೂಡ ಶಂಭು ಕಲ್ಲೋಳ್ಕರ್ ಅರವತ್ತರಿಂದ ಎಪ್ಪತ್ತು ಸಾವಿರ ಮತಗಳನ್ನು ಪಡೆಯುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ಬೆಳಗಾವಿಗೆ ಬರಬೇಕಾದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದರು. ಜಗದೀಶ್ ಶೆಟ್ಟರ್ ಹೊರಗಿನವರು, ಬೆಳಗಾವಿಗೆ ಏನೂ ಮಾಡಿಲ್ಲ. ಮುಖ್ಯಮಂತ್ರಿ ಇದ್ದಾಗ ಬೆಳಗಾವಿ ಜಿಲ್ಲೆಗೆ ಮೋಸ ಮಾಡಿದರು, ಅನೇಕ ಕಾರ್ಖಾನೆಗಳನ್ನು ಹುಬ್ಬಳ್ಳಿ ಧಾರವಾಡಕ್ಕೆ ತೆಗೆದುಕೊಂಡು ಹೋದರು, ಯಾವುದೇ ಕೆಲಸವನ್ನು ಮಾಡಲಿಲ್ಲ.
ನಂತರ ಇವರು ಹೊರಗಿನವರು ಅನ್ನುವಂಥ ಪ್ರಚಾರವನ್ನು ಮಾಡಿದರು. ನಂತರ ಬೆಳಗಾವಿಯ ಏನು ಬಿ ಜೆ ಪಿ ನಾಯಕರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಪ್ರಚಾರ ಮಾಡಿದರು. ಅಂದರೆ ಪ್ರಚಾರವನ್ನು ಮಾಡಲಿಲ್ಲ, ತಮ್ಮಷ್ಟಕ್ಕೆ ತಾವೇ ಇದ್ದು ಬಿಟ್ಟರು. ಹೀಗಾಗಿ ಶೆಟ್ಟರ್ಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಇದೇ ಮಾತು ಈ ಕ್ಷೇತ್ರದಲ್ಲಿ ಕೂಡ ಕೇಳಿ ಬರ್ತಾ ಇದೆ. ನಂತರ ಇಲ್ಲಿ ಕೂಡ ಐದು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಮೂರು ಜನ ಬಿ ಜೆ ಪಿ ಶಾಸಕರಿದ್ದರು ಕೂಡ ಇವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಲೇ ಇಲ್ಲ. ಅಭಯ ಪಾಟೀಲ್ ಬಿಟ್ಟರೆ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಕೂಡ ಅಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಲಿಲ್ಲ. ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಏನು ಟಾರ್ಗೆಟ್ ಇತ್ತು ಅದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮೇಲಿತ್ತು. ತಮ್ಮ ತಮ್ಮ ಬೆಂಬಲಿಗರಿಗೆ ತಮ್ಮಗಳಿಗೆ ಓಟ್ ಹಾಕಂತ ಹೇಳಿದರು. ಇದು ಕೂಡ ಅಲ್ಲಿ ಪ್ಲಸ್ ಪಾಯಿಂಟ್ ಆಯಿತು. ಚಂಬು ಕಲ್ಲೋಳ್ಕರ್ ಮೇಲೆ ಎಷ್ಟೇ ಒತ್ತಡ ಬಂದರೂ ಕೂಡ ಅವರು ಹಿಂದಕ್ಕೆ ಪಡೀಲಿಲ್ಲ. ಇದು ಒಂದು ಕಾರಣ ಇದ್ದರೂ ಕೂಡ ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ್ ಅಂತ ಕರೀತಾರೆ. ಇವರು ಈಗ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಪಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಬೆಳಗಾವಿಯಲ್ಲಿ ಈಗಾಗಲೇ ನಾವು ಹೇಳಿದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟಿತವಾದಂಥ ಹೋರಾಟವನ್ನು ಮಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ರಿಂದಲೇ ಬೆಳಗಾವಿ ಜಿಲ್ಲೆಯಲ್ಲಿ ಹನ್ನೊಂದು ಸೀಟುಗಳನ್ನು ಗೆಲ್ಲುವಂಥ ಸಾಧ್ಯತೆ ಹೆಚ್ಚಾಯಿತು. ಈಗ ಸತೀಶ್ ಜಾರಕಿಹೊಳಿ ಕೂಡ ಅವರು ಕೂಡ ಅನೇಕ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡನೇ ಕೆಲಸ ಮಾಡಿದ್ದಾರೆ. ನಂತರ ಯಾರ್ಯಾರಿಗೆ ಏನೇನು ಮುಟ್ಟಿಸ್ಬೇಕು ಎಲ್ಲ ವ್ಯವಸ್ಥಿತವಾಗಿ ಮುಟ್ಟಿಸಿದ್ದಾರೆ. ಹೀಗಾಗಿ ಇಲ್ಲಿ ಚರ್ಚೆ ಏನು ನಡೆದಿದೆ ಅಂದರೆ ಈ ಎರಡು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅನ್ನುವಂಥ ಸುದ್ದಿ ಇದೆ. ಕಾದು ನೋಡಬೇಕು ಜೂನ್ ನಾಲ್ಕರವರೆಗೆ ಯಾರು ಗೆಲ್ತಾರೆ ಯಾರು ಬಿಡ್ತಾರೆ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಮಾತ್ರ ಹೆಚ್ಚಿದೆ. ನಾಳೆ ಮತ್ತೊಂದು ಬೆಳಿಗ್ಗೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.